Welcome to my YouTube channel friends. ಈಗ ಸಂಡೇ ಮಾರ್ಕೆಟ್ಗೆ ಬಂದಿದ್ದೀವಿ ನೋಡಿ, ಮಸ್ತಾಗಿರೋ ಗಾಡಿಗಳೈತೆ. ಇದು ಸ್ಪೆಂಡ್ರೋ 2017ರ ಮಾಡಲ್, 58,000ಕ್ಕೆ ಹಚ್ಚಿವ್ರಿ. ನಿಮಗೆ ಅನ್ಬಿಟ್ಟು 55,000ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
ಫೈನಲ್ ಆಗಿ 50,000 ಹೇಳ್ತಾರೆ. ವೈಟ್ ಗಾಡಿ ಸ್ಪ್ಲೆಂಡರ್ ಗಾಡಿ ಐತೆ ಇದು. 2017ರ ಮಾಡಲ್ಲ, 58,000 ಅಂತ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೂಪರ್ ಆಗಿ. ಓಕೆ.
2016ರ ಮಾಡಲ್, 46,000 ಹಚ್ಚಿವ್ರಿ. ನಮ್ಮ ಚಾನಲಿಂದ ಬಂದ್ರೆ 40,000ಕ್ಕೆ ಕೊಟ್ಬಿಡ್ತೀವಿ ನೋಡ್ರಿ.
40,000 ಫೈನಲ್ ಆಗಿ.
I smart.
High speed ಗಾಡಿ ಇದೆ. White and blue colour mixing ಗಾಡಿ ಐತೆ. ಸೂಪರ್ ಆಗಿ ನೋಡ್ಕೋಬೋದು. ಓಕೆ.
ಫ್ರೆಂಡ್ಸ್ ಬನ್ನಿ, ಹೋಂಡಾ ಶೈನು 2014ರ ಮಾಡಲು, 46,000 ಹಚ್ಚಿವಿ. ಬರೀ 40,000 ರೂಪಾಯಿ ಕೊಟ್ಟು ಹೋಗ್ತೀವಿ ನೋಡ್ರಿ.
40,000.
ಹ್ಞೂ, 40,000, 40,000.
ಹೋಂಡಾ ಶೈನ್ ಗಾಡಿ ಇಲ್ಲಿ ಸೂಪರ್ ಐತಿ ಕೂಡ. ಓಕೆ.
ಇದು ಇನ್ನೊಂದು ಐಸ್ಮಾರ್ಟ್, ಜೋಡಿ ಐಸ್ಮಾರ್ಟ್. ಅದು 16, ಇದು 15. ಇದು 42ಕ್ಕೆ ಹಚ್ಚಿವಿ, 38ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
38,000 ಫೈನಲ್.
ಹಾಂ.
38,000 ಫೈನಲ್ ಅಂತ ಹೇಳ್ತಾರೆ. ಹೈ ಸ್ಪೀಡ್ ಗಾಡಿ ಇದು, ನೋಡ್ಕೋಬೋದು. ಇದು ಕೂಡ ತುಂಬ ಕಂಡೀಷನ್ ಆಗೈತೆ.
ಡ್ರೀಮು 2015ರ ಮಾಡಲ್ಲ, 41,000 ಹಚ್ಚಿವಿ.
2015 ಮಾಡಿದ್ರೆ 41,000 ಹೇಳ್ತಾರೆ.
ಒಂದು 38ರ ಮಟ್ಟ ಫೈನಲ್ ಮಾಡ್ತೀವಿ.
38,000 ಫೈನಲ್.
ಹ್ಞೂ, ಗಾಡಿ ಕಂಡೀಷನಾಗ ಐತಿ.
ಓಕೆ, 38,000 ಫೈನಲ್. ಹಾಂ,
ಇದು ಪ್ಲಾಟಿನ 2017ರ ಮಾಡಲ್ಲ, 48,000. ಇದೊಂದು 45ರ ತನಕ ಮಾಡ್ತೀವಿ.
45,000 ಫೈನಲ್. ಪ್ಲಾಟಿನ ರೆಡ್ ಕಲರ್ ಆಗಿ ಸೂಪರ್ ಆಗೈತಿ ಗಾಡಿ ಕೂಡ.
ಹ್ಞೂ, ಇದು ಸ್ಪೆಂಡ್ರ 2017ರ ಮಾಡಲು, 58,000 ಹಚ್ಚಿವಿ.
ಓಕೆ.
ಒಂದು 54ರ ಮಟ್ಟ ಫೈನಲ್ ಮಾಡ್ತೀವಿ ನಾವು.
54,000 ಫೈನಲ್ ಆಗಿ.
ಹಾಂ,
ಓಕೆ, ಇದು ಸ್ಪ್ಲೆಂಡರ್ ಬ್ಲೂ ಕಲರ್ ಐತಿ ಇದು ಕೂಡ. ಪ್ಲಸ್ ಗಾಡಿ ಮೈಲೇಜ್ ಗಾಡಿ ಇವರೆಲ್ಲ.
60ರಿಂದ 70, 60, 65 ಮೈಲೇಜ್ ಕೊಡ್ತೈತೆ ರೀ.
65. ಓಕೆ, 65 ಮೈಲೇಜ್ ಅಂದ್ರೆ ಓಕೆ, ಸೂಪರ್ ಆಗೈತಿ ಗಾಡಿ.
2012ರ ಮಾಡಲ್, 36,000 ಹಚ್ಚಿವಿ ರೀ.
ಹಾಂ,
ಒಂದು 32ರ ತನಕ ಫೈನಲ್ ಮಾಡ್ತೀವಿ ನೋಡ್ರಿ.
32, 32.
ಹ್ಞೂ,
2012 ಮಾಡಲು 32ವರೆಗೂ ಫೈನಲ್ ಆಗಿ ಆಗುತ್ತೆ.
ಹಾಂ,
ಓಕೆ.
ಇದು CT 100, 2020ರ ಮಾಡಲ್, 58,000 ಹಚ್ಚಿವ್ರಿ. ನಮ್ಮ ಚಾನೆಲಿಂದ ಬಂದ್ರೆ ಬರೀ 50ಕ್ಕೆ ಕೊಟ್ಬಿಡ್ತೀವಿ ನೋಡ್ರಿ, 50,000ಕ್ಕೆ ಕೊಟ್ಬಿಡ್ತೀವಿ.
20 ಮಾಡಲ್ಲ, ಓನ್ಲಿ 20 ಮಾಡಲ್ಲ, 50,000, 58,000 ಹೇಳ್ತಾರೆ. ಫೈನಲ್ ಆಗಿ 50,000.
ಇದು ಡಿಸ್ಕವರಿ 2010ರ ಮಾಡಲ್, 28,000 ಹಚ್ಚಿವ್ರಿ. ನಮ್ಮ ಚಾನೆಲಿಂದ ಬಂದ್ರೆ 24,000 ರೂಪಾಯಿ ಕೊಟ್ಬಿಡ್ತೀವಿ ನೋಡ್ರಿ.
ಫೈನಲ್ 24,000, 4,000 ಫೈನಲ್ ಆಗಿ.
24,000.
ಡಿಸ್ಕವರಿ ಗಾಡಿ
ಯಾರಿಗುಂಟು ಯಾರಿಗಿಲ್ಲ.
ಫೈನಲ್ 2010ರ ಮಾಡಲ್ಲ, ಫೈನಲ್ ಆಗಿ ರೌಂಡ್ ಫಿಗರ್ 20,000.
ಇದು HF, ನೀವು ನೋಡಿರಬಹುದು, ಮೈಲೇಜ್ ಗಾಡಿ ಹೊಲ ಮನೆಗೆ. 2014ರ ಮಾಡಲು, 38,000. ಒಂದು 34,000ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
34,000 ಫೈನಲ್.
ಹಾಂ, ಫೈನಲ್.
ಏನೋ ಹೆಚ್ಚಪ್ಪ ಸೂಪರ್ ಗಾಡಿ, ಮೈಲೇಜ್ ಗಾಡಿ, ರೈತರಿಗೆ ತುಂಬ ಒಳ್ಳೆ ಗಾಡಿ ಆಗುತ್ತೆ.
ಸ್ಪೆಂಡ್ರು ಬನ್ನಿ ಫ್ರೆಂಡ್ಸ್, 2021ರ ಗಾಡಿ, 68,000 ಹಚ್ಚಿವಿ.
ಹಾಂ,
ನಮ್ಮ ಚಾನೆಲಿಂದ ಬಂದರೆ ಬರೀ 65,000 ಕೊಟ್ಬಿಡ್ತೀವಿ ನೋಡ್ರಿ.
65,000. 2021ರ ಮಾಡಲು ಸೂಪರ್ ಐತೆ. BS6 ಅಲ್ಲ?
BS6.
BS6 ಗಾಡಿ ಸೂಪರ್ ಆಗೈತೆ.
ಇದು HF ನೋಡ್ರಿ. ಇದು ಹೊಲ ಮನೆಗೆ ಎಲ್ಲ ಮೈಲೇಜ್ ಗಾಡಿ, 60 ಕೊಡ್ತೈತೆ ನೋಡ್ರಿ. 2020ರ ಮಾಡಲು, 62,000 ಹಚ್ಚಿವ್ರಿ. ನಮ್ಮ ಚಾನೆಲ್ ಏನು ಬಂದರೆ 58ಕ್ಕೆ ಫೈನಲ್ ಮಾಡ್ತೀವಿ.
58,000 final. Blue colour, super condition ಆಗೈತಿ. 20ರ ಮಾಡಲ್ಲ.
ಹಾಂ.
58 ಫೈನಲ್ ಆಗಿ.
2022ರ ಮಾಡಲ್ ನೋಡ್ರಿ, ಶೈನ, 72,000 ಹಚ್ಚಿವ್ರಿ. ನಮ್ಮ ಚಾನೆಲಿಂದ ಬಂದ್ರೆ ಬರೀ 67ಕ್ಕೆ ಕೊಟ್ಬಿಡ್ತೀವಿ ನೋಡ್ರಿ.
67,000.
67,000 ಕೊಟ್ಬಿಡ್ತೀವಿ.
67,000 ಫೈನಲ್ ಆಗೈತೆ. ಹೋಂಡಾ ಶೈನ.
ಹಾಂ, ಸ್ಪ್ಲೆಂಡ್ರ್ ನೋಡ್ರಿ ಫ್ರೆಂಡ್ಸ್. ಈಗ ಗಾಡಿ ಹೊಲ ಮನೆ ಆಯಿತು, ಹುಡುಗರ್ಗ ಪೆಟ್ರೋಲ್ ಹಾಕ್ಸಕ್ಕೆ ರೊಕ್ಕ ಇಲ್ಲ ಅಂದ್ರೆ 100 ರೂಪಾಯಿದಾಗ ಒಂದು 60 ಕಿಲೋಮೀಟ್ರ್ ಓಡಾಡ್ಬೇಕಂದ್ರೆ ಸ್ಪ್ಲೆಂಡರ್ ನೋಡ್ರಿ. 2013ರ ಮಾಡಲ್ಲ, 39,000 ಹಚ್ಚಿವಿ, 34,000ಕ್ಕೆ ಬಿಟ್ಟು ಕೊಟ್ಬಿಡ್ತೀವಿ ನೋಡ್ರಿ.
ಫೈನಲ್ ಆಗಿ 34,000.
ಹಾಂ ರೀ.
ಇನ್ನೂ ಕೂಡ ಹೆಚ್ಚು ಕಡಿಮೆ ಆಗುತ್ತೆ, ಬಂದು ಮಾತಾಡ್ಕೋಬೋದು.
ಹಾಂ.
ನಂಬರ್ ಇರುತ್ತೆ.
2017ರ ಮಾಡಲ್ಲ, 53,000 ಹಚ್ಚಿವ್ರಿ, ಒಂದು 48,000 ಕೊಟ್ಬಿಡ್ತೀವಿ ನೋಡ್ರಿ.
48,000. 17ರ ಮಾಡಲ್ ಐತಿ, 53,000 ಹೇಳ್ತಾರೆ, 48 ಆಗ್ಬೋದು.
ನೋಡಿ ಫ್ರೆಂಡ್ಸ್, ಇದು 2010ರ ಮಾಡಲು, 32,000 ಹಚ್ಚಿವಿ, ಒಂದು 28,000ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
28,000.
25,000ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
25,000.
ಹ್ಞೂ.
25,000. 2010ರ ಮಾಡಲ್ಲ, ಹೀರೋ ಸ್ಪ್ಲೆಂಡರ್ ಪ್ಲಸ್, ಸೂಪರ್ ಐತಿ.
ಇದು HF 2020ರ ಮಾಡಲ್, 46,000, ವಿತೌಟ್ ಸೆಲ್ಫ್, ಸೆಲ್ಫ್ ಇಲ್ರಿ. ನಮ್ಮ ಚಾನಲ್ ಏನು ಬಂದ್ರೆ ಬರೀ 40,000 ರೂಪಾಯಿ ಕೊಡ್ತೀವಿ. 39,000 ಇಲ್ಲ 40,000 ಕೊಟ್ಬಿಡ್ತೀವಿ ನೋಡ್ರಿ.
30ರಿಂದ 20ರ ಮಾಡಲ್ಲ.
ಹಾಂ.
ಓನ್ಲಿ 40,000.
40,000. ಯಾರು ಬೇಕಾದ್ರೆ ಬರ್ರಿ. ಸ್ಟಾರ್ಟ್ ಮಾಡೋದ. ಡ್ರೀಮ್ ಲೆವೆಲು 2015ರ ಮಾಡಲ್, 42,000 ಹಚ್ಚಿವಿ. ನಮ್ಮ ಚಾನಲ್ ಏನು ಬಂದ್ರೆ 35,000 ರೂಪಾಯಿಗೆ ಫೈನಲ್ ಮಾಡ್ತೀವಿ ನೋಡ್ರಿ.
35,000 final. Red colour Dream Eleven ಐತಿ. ರೆಡ್ ಕಲರ್ ಜಾಸ್ತಿ ಜನ ಇಷ್ಟಪಡ್ತಾರೆ. ನೋಡ್ಕೊಳ್ಳೋ, ಸೂಪರ್ ಐತಿ ಗಾಡಿ ಕೂಡ, ಕಂಡೀಷನ್ ಆಗೈತಿ.
ಇದು 2016ರ ಮಾಡಲ್, 48,000 ಹಚ್ಚಿವಿ, ಒಂದು 44,000ಕ್ಕೆ ಬಿಟ್ಬಿಡ್ತೀವಿ ನೋಡ್ರಿ. ಗಾಡಿ ಮಸ್ತ್ ಐತ್ರಿ ಪೂರ್ತಿ ಎಲ್ಲ.
ಫುಲ್ ಶೈನ್ ಆಗೈತಿ ಗಾಡಿ.
ಇದೊಂದು ರೌಂಡ್. ಇದು ಪ್ಲಾಟಿನ 2021ರ ಮಾಡಲ್, 60,000 ಹಚ್ಚಿವಿ, ಒಂದು 55,000ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
55,000 ಫೈನಲ್.
ಹಾಂ.
ಪ್ಲಾಟಿನ ಗಾಡಿ ಐತಿ, ರೆಡ್ ಕಲರ್, ಸೂಪರ್ ಆಗೈತಿ. 21ರ ಮಾಡಲ್ಲ, 60,000 ಹೇಳ್ತಾರೆ, ಫೈನಲ್ 55 ಆಗ್ಬೋದು.
ಇದು ಸ್ಪ್ಲೆಂಡ್ರ್ 2022 ಎಂಡ್ 23, 68,000, ಒಂದು 63,000 ತನಕ ಫೈನಲ್ ಮಾಡ್ಬೋದು ನೋಡ್ರಿ.
63,000. 2022, 23 ಮಾಡಲ್ ಗಾಡಿ.
ಹ್ಞೂ, ಇದು TVS sports ಗಾಡಿ, 2014ರ ಮಾಡಲ್, 35,000 ಹಚ್ಚಾರ. ಲಾಸ್ಟ್ ಒಂದು 28, 28,000.
28,000.
ಹಾಂ.
25 ಆಗ್ಬೋದು ಫೈನಲ್.
25 ಆಗ್ಬೋದ್ರಿ.
25 ಫೈನಲ್ ಹೋಗ್ಬೋದು.
2019ರ ಮಾಡಲ್, 48,000, ಒಂದು 43 ತನಕ ಆಗ್ಬೋದು ಫೈನಲ್.
3,000 ಫೈನಲ್.
ಹಾಂ.
19ರ ಮಾಡಲ್ ಗಾಡಿ, ಮಾಡಲ್ ಗಾಡಿ ಕೂಡ ಐತಿ ಇದು. ಪ್ಲಾಂಟಿನ ಸೂಪರ್ ಮೈಲೇಜ್ ಗಾಡಿ ಕೂಡ ಇದೆ, ನೋಡ್ಕೋಬೋದು, ಸೂಪರ್ ಐತಿ.
ಇದು 2013ನೇದು ಮಾಡಲ್, 38,000 ಹಚ್ಚಿವಿ. ಒಂದು 33 ತನಕ ಫೈನಲ್ ಮಾಡ್ತೀವಿ ನೋಡ್ರಿ.
33, 30, ರೌಂಡ್ 30ವರೆಗೆ ಆಗ್ಬೋದು. 13 ಮಾಡಲ್ ಐತಿ. ಸೂಪರ್ ಐತಿ ಗಾಡಿ ಕೂಡ, ಕಂಡೀಷನ್ ಆಗೈತೆ.
ಇದು 22ರ ಮಾಡಲ್, 75,000 ಹಚ್ಚಿವಿ. ಬರೀ 70,000 ರೂಪಾಯಿ ಕೊಡ್ತೀವಿ ನೋಡ್ರಿ ಗಾಡಿ.
22 ಮಾಡಲ್, 70,000 ಫೈನಲ್.
NS 125.
25.
22ರ ಮಾಡಲ್.
ಬ್ಲ್ಯಾಕ್ ಕಲರ್, 22 ಮಾಡಲ್ ಗಾಡಿ.
ಪಲ್ಸರ್ 21ರ ಮಾಡಲ್, 65,000 ಹಚ್ಚಿವಿ. ಬರೀ 60,000 ರೂಪಾಯಿ ಕೊಡ್ತೀವಿ ನೋಡ್ರಿ.
60,000 ಪಲ್ಸರ್, 21ರ ಮಾಡಲ್ ಮಾಡಲ್ ಗಾಡಿ.
ಯಾರಿಗುಂಟು ಯಾರಿಗಿಲ್ಲ. ಇದು ಹೋಂಡಾ ಶೈನು, 2018ರ ಮಾಡಲು, 64,000 ಹಚ್ಚಿವಿ. ಒಂದು 60,000 ತನಕ ಫೈನಲ್ ಮಾಡ್ತೀವಿ ನೋಡ್ರಿ.
60,000, 60,000 ಫೈನಲ್ ಆಗಿ ಹೇಳ್ತಾರೆ. 18ರ ಮಾಡಲ್ ಶೈನ್ ಗಾಡಿ ಕೂಡ.
ಯಾರಿಗುಂಟು ಯಾರಿಗಿಲ್ರಿ. ಇದು ಡಿಸ್ಕವರಿ ಫ್ರೆಂಡ್ಸ್, ಡಿಸ್ಕವರಿ ಮೈಲೇಜ್ ಗಾಡಿ ಒಂದು ಟೈಪ್. 2012ರ ಮಾಡಲ್, 32,000 ರೂಪಾಯಿ ಹಚ್ಚಿವಿ. ಒಂದು 26 ಮಟ್ಟ ಫೈನಲ್ ಮಾಡ್ತೀವಿ ನೋಡ್ರಿ.
26,000 ಫೈನಲ್. ಮೈಲೇಜ್ ಗಾಡಿ, 12 ಮಾಡಲ್ ಐತಿ, 32,000 ಹೇಳ್ತಾರೆ, ಹೆಚ್ಚು ಕಡಿಮೆ ಅಂತ ಹೇಳ್ತಾರೆ.
ಇದು ಸ್ಪ್ಲೆಂಡ್ರ್, 2012ರ ಮಾಡಲ್, 38,000.
ಓಕೆ.
ಒಂದು 32ರ ತನಕ ಫೈನಲ್ ಮಾಡ್ಬೋದು ನೋಡ್ರಿ.
32,000 ಫೈನಲ್. 12 ಮಾಡಲ್. ಮಸ್ತ್ ಐತಿ ಗಾಡಿ ಕೂಡ, ಮ್ಯಾಗ್ ವೀಲ್ ಆಗೈತಿ, ಚೆನ್ನಾಗೈತಿ.
ಮಸ್ತ್ ಐತ್ರಿ. ಮ್ಯಾಗ್ ವೀಲ್ ಎರಡು ಹೊಸದೈತ್ರಿ.
ಹೊಸ ಟೈರ್ ಅದಾವು.
ಹೊಸ ಟೈರ್, ಹಿಂದಿಂದ ಒಂದು ಟೈರ್ ಐತಿ. ಯೂನಿಕಾನು 2020, 2013ನೇದು, ಪಾಸಿಂಗ್ 14 ರೀ. 42,000 ಹಚ್ಚಾರ್ರಿ. ಒಂದು 36 ಮಟ್ಟ ಫೈನಲ್ ಮಾಡ್ಬೋದು ನೋಡ್ರಿ.
36,000. ಯೂನಿಕಾರ್ನ್ ಗಾಡಿ. ತುಂಬ ಒಳ್ಳೆ ಗಾಡಿ ಕೂಡ ಇದೆ. ಲಾಂಗ್ ಡ್ರೈವ್ ಸೂಪರ್ ಗಾಡಿ ಇದೆ. ಎಲ್ಲ ಫುಲ್ ಕಂಡೀಷನ್ ಗಾಡಿಗಳು ಇವು ಲಾಂಗ್ ಡ್ರೈವ್ ಬೇಡವ್ರಿಗೆ.
ಇದು ಶೈನ್ ನೋಡ್ರಿ, 2018ರ ಮಾಡಲ್, 60,000 ಹಚ್ಚಿವಿ. ಒಂದು 55ಕ್ಕೆ ಫೈನಲ್ ಮಾಡ್ತೀನಿ ರೀ.
55,000 ಫೈನಲ್.
ಹಾಂ.
ಮಾಡಲ್ ಗಾಡಿ ಐತೆ, ಸೂಪರ್ ಗಾಡಿ ಐತೆ ಶೈನ್.
ಎಷ್ಟು ನಿಮಿಷ ಅಣ್ಣ? ಫ್ರೆಂಡ್ಸ್, ಇದು ಶೈನ್ 2016ರ ಮಾಡಲ್, 38,000 ಹಚ್ಚಿವಿ. ಒಂದು 33ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
33,000. 18, 16 ಮಾಡಲ್ಲ?
16 ಮಾಡಲ್.
ಮಾಡಲ್ ಗಾಡಿ.
ಇದು ಶೈನ್ 2018ರ ಮಾಡಲ್, 52,000 ರೂಪಾಯಿಗೆ ಹಚ್ಚಿವಿ. ಒಂದು 46, 47ಕ್ಕೆ ಫೈನಲ್ ಮಾಡ್ತೀವಿ ರೀ.
56, 47,000. ಮಾಡಲ್ ಗಾಡಿ ಕೂಡ ಇದೆ. ಸೂಪರ್ ಐತಿ ಗಾಡಿ ನೋಡ್ಕೋಬೋದು.
ಇದು HF, 2021ರ ಮಾಡಲ್, ಸಂಗೊಳ್ಳಿ ರಾಯಣ್ಣನ ಫೋಟೋ ಹಾಕ್ಬಿಟ್ಟಾರ. 55,000 ಹಾಕಾರ, 50,000 ರೂಪಾಯಿಗೆ ಫೈನಲ್ ನೋಡ್ರಿ.
50,000 ಫೈನಲ್.
ಹಾಂ.
ಕಲರ್ ಗಾಡಿ ಐತಿ, ಸೂಪರ್ ಐತಿ ಗಾಡಿ.
ಯಾರ್ದಿದೆ ಗಾಡಿ?
ರೇಟ್ ಎಷ್ಟು? 2016ರ ಮಾಡಲ್ ರೀ, 40,000 ಹೇಳಾಕತ್ತಾರ ರೀ. ಒಂದು 38ರ ತನಕ ಫೈನಲ್ ಮಾಡ್ಬೋದು ನೋಡ್ರಿ.
38,000 ಫೈನಲ್.
ಹಾಂ, 38, ಅದ್ರಾಗೂ ಹೆಚ್ಚು ಕಮ್ಮಿ ಆಯ್ತತ್ರಿ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಕೂಡ ಕಂಡೀಷನ್ ಆಗೈತೆ.
2020ರ ಮಾಡಲ್, 40,000 ಹಚ್ಚಿವ್ರಿ. ಒಂದು 35ಕ್ಕೆ ಫೈನಲ್ ಮಾಡ್ತೀವಿ ನೋಡ್ರಿ.
35,000.
ಹಾಂ.
ಫೈನಲ್ ಆಗಿ 35,000.
ಹ್ಞೂ.
2020ರ ಮಾಡಲ್ಲ, ಮೊದಲೇ 30,000.
ಹ್ಞೂ.
ನೋಡ್ಕೋಬೋದು, ಸೂಪರ್ ಐತೆ ಗಾಡಿ. ಓಕೆ.
ಆಫ್ ಮಾಡ್ಬಿಡೋಣ.